ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಡೆಂಗ್ಯೂ ಆತಂಕ ಅನ್ನೋದು ಹೆಚ್ಚಾಗಿದೆ. ಬೆಂಗಳೂರಿನಲ್ಲಿ ನೋಡಿ, ಮಹಾಮಾರಿ ಡೆಂಗ್ಯೂಗೆ ಇಬ್ಬರ ಬಲಿಯಾಗಿದೆ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಡೆಂಗ್ಯೂ ಭಯ ಅನ್ನೋದು ಹೆಚ್ಚಾಗಿದೆ. 27 ವರ್ಷದ ಯುವಕ ಹಾಗೂ 80 ವರ್ಷದ ವೃದ್ಧೆ ಈ ಡೆಂಗ್ಯೂನಿಂದಾಗಿ ಸಾವಿಗೀಡಾಗಿದ್ದಾರೆ. 2 ಪ್ರಕರಣ ಬಿಬಿಎಂಪಿಯ ಪೂರ್ವ ವಲಯದಲ್ಲಿ ದಾಖಲಾಗಿದೆ. ಜ್ವರದಿಂದ ಬಳಲ್ತಾ ಇರ್ತಾರೆ CV Raman ನಗರದ ವಾಸಿ ಅಭಿಲಾಷ್. 27 ವರ್ಷ ಅಷ್ಟೇ ಅವರ ವಯಸ್ಸಾಗಿತ್ತು. ಖಾಸಗಿ ಆಸ್ಪತ್ರೆಗೆ ದಾಖಲು ಕೂಡ ಆಗಿರ್ತಾರೆ. ಡೆಂಗ್ಯೂ ಪರೀಕ್ಷೆ ಕೂಡ ಮಾಡಲಾಗಿರುತ್ತೆ, ಸೋಂಕು ದೃಢವಾಗಿರುತ್ತೆ, ಆದರೆ ಚಿಕಿತ್ಸೆ ಫಲಕಾರಿಯಾಗಿಲ್ಲ. ಜೂನ್ 27ನೇ ತಾರೀಕು ಮೃತಪಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಮತ್ತೊಂದು ಡೆಂಗ್ಯೂ ಪ್ರಕರಣ ಬೆಂಗಳೂರಿನಲ್ಲಿ ನಡೆದಿದೆ. 80 ವರ್ಷದ ನೀರಜಾದೇವಿ ಮೃತಪಟ್ಟಂತಹ ಮಹಿಳೆ ತಮಿಳುನಾಡು ಮೂಲದವರು ಅನ್ನುವಂತಹ ಮಾಹಿತಿ ಇದೆ. ಜೊತೆಗೆ ಅವರಿಗೆ ಬೇರೆ ಆರೋಗ್ಯ ಸಮಸ್ಯೆ ಇರುತ್ತೆ, ಇದರ ನಡುವೆ ಡೆಂಗ್ಯೂ, ಹಾಗಾಗಿ ಅವರು ಕೂಡ ಮೃತಪಟ್ಟಿದ್ದಾರೆ. ಇನ್ನು ಚಿಕ್ಕಮಗಳೂರಿನಲ್ಲಿ ಡೆಂಗ್ಯೂ ಮಹಾಮಾರಿಗೆ ಬಾಲಕಿಯೊಬ್ಬಳು ಬಲಿಯಾಗಿದ್ದಾಳೆ. ಸಾನಿಯಾ ಅನ್ನುವಂತಹ ಪುಟ್ಟ ಬಾಲಕಿ ಬಲಿಯಾಗಿರುವುದು 6 ವರ್ಷದ ಹೆಣ್ಮಗಳು. ಕಡೂರು ತಾಲೂಕಿನ ಸಕ್ರಾಯಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಸಾವಿಗೀಡಾಗಿದ್ದಾರೆ. ನೋಡಿ, ಸಣ್ಣ ಪುಟ್ಟ ಜ್ವರ ಬಂತು, ಎರಡನೇ ದಿವಸಕ್ಕೆ ತುಂಬ ಉಲ್ಬಣ ಆಗ್ತಾ ಇದೆ, ತೀವ್ರ ತಲೆನೋವು, ಅಸಾಧ್ಯವಾಗಿ ತಲೆನೋವು ಬಾಧಿಸ್ತಾ ಇದೆ, ಏನೋ ವಾಂತಿ ಆಗ್ತಾ ಇದೆ, ಅದರಲ್ಲಿ ರಕ್ತ ಕಾಣಿಸ್ಕೊಳ್ತಾ ಇದೆ, ಇಂಥ ಯಾವುದೇ ಲಕ್ಷಣಗಳಿದ್ರು ದಯವಿಟ್ಟು ನಿರ್ಲಕ್ಷ್ಯ ಬೇಡ, ತತ್ಕ್ಷಣವೇ ವೈದ್ಯರನ್ನು ಸಂಪರ್ಕ ಮಾಡಿ ಸೂಕ್ತ ರೀತಿಯ ಚಿಕಿತ್ಸೆಯನ್ನು ತೆಗೆದುಕೊಳ್ಳಿ. ಒಟ್ಟಾರೆ ಈ ಬಾರಿ ಡೆಂಗ್ಯೂ ಪ್ರಕರಣ ಅಂದ ಸಂದರ್ಭದಲ್ಲಿ ಚಿಕ್ಕಮಗಳೂರಿನಲ್ಲಿ 6 ವರ್ಷದ ಸಾನಿಯಾ ಸೇರಿದಂತೆ ಬೆಂಗಳೂರು ಭಾಗ ಅನ್ನೋದಾದರೆ ತಮಿಳುನಾಡು ಮೂಲದ 80 ವರ್ಷದ ನೀರಜಾ ದೇವಿ, ಹಾಗೆಯೇ CV Raman Nagar ವಾಸಿಯಾಗಿರುವಂಥ 27 ವರ್ಷದ ಅಭಿಲಾಷ್ ಡೆಂಗ್ಯೂನಿಂದನೇ ಸಾವಿಗೀಡಾಗಿದ್ದಾರೆ. ಸೂಕ್ತ ರೀತಿಯ ಚಿಕಿತ್ಸೆಯನ್ನು ಕೊಡುವ ಎಲ್ಲ ಪ್ರಯತ್ನದಲ್ಲಿ ವೈದ್ಯರಿದ್ರೂ ಕೂಡ ಅದು ಫಲಿಸೋದಿಲ್ಲ. ಯಾಕಂತ ಹೇಳಿದ್ರೆ ಡೆಂಗ್ಯೂ ಅನ್ನೋದು ಉಲ್ಬಣಗೊಂಡಿರುತ್ತೆ, ಅತಿಯಾದ ಜ್ವರ ಬಂದಿರುತ್ತೆ, ಎರಡನೇ ದಿವಸಕ್ಕೆ ಅದು ತೀವ್ರ ಉಲ್ಬಣಗೊಳ್ಳುತ್ತೆ, ಅಸಾಧ್ಯ ತಲೆನೋವು ಕಾಣಿಸ್ಕೊಳ್ಳುತ್ತೆ, ವಾಂತಿಯಾಗುವಂಥ ಸಾಧ್ಯತೆ ಇರುತ್ತೆ, ರಕ್ತ ಕೂಡ ಕಾಣಿಸ್ಕೊಳ್ಬಹುದು ವಾಮಿಟ್ ಮಾಡಿದ ಸಂದರ್ಭದಲ್ಲಿ. ಇಂಥ ಯಾವುದೇ ಸಣ್ಣ ಪುಟ್ಟ ಲಕ್ಷಣಗಳಿದ್ರೂ ಕೂಡ ಸಣ್ಣ ಶೀತ ಜ್ವರ ಇರಬೇಕು, ಖಂಡಿತ ಅದು ಹೋಗ್ಬಿಡತ್ತೆ ಅನ್ನುವಂಥ ನಿರ್ಲಕ್ಷ್ಯ ಬೇಡ. ಯಾಕಂತ ಹೇಳಿದ್ರೆ ಸಹಜವಾಗಿ ಅದು ಡೆಂಗ್ಯೂ ಕೂಡ ಆಗಿರ್ಬೋದು. ಈಗ ಶೀತ ವಾತಾವರಣ ಇರೋದ್ರಿಂದಾಗಿ, ಮಳೆಯ ವಾತಾವರಣ ಇರೋದ್ರಿಂದಾಗಿ ಸೊಳ್ಳೆಗಳ ಸಂಖ್ಯೆ ಕೂಡ ಅತ್ಯಧಿಕ. ಹಾಗಾಗಿ ಹಗಲಿನ ಹೊತ್ತು ಕಡಿಯುವಂತೆ ಈ ಸೊಳ್ಳೆಯಿಂದ ಡೆಂಗ್ಯೂ ಬರಬಹುದು. ಪ್ರತಿಯೊಬ್ಬರು ಕೂಡ ಎಚ್ಚರದಿಂದಿರಬೇಕಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.